ನಾವು ಯೂಟ್ಯೂಬ್ ಚಾನಲ್ಲು.
ಇಸ್ಕೊಂಬಂದವ್ರ ಅಂದ ಇವನ ನೋಡ್ರ.
ಇದ್ರ ಮೇಲೆ ಕುತ್ಕೋತೀನಿ ಅಣ್ಣ, ಸುಮ್ಮನೆ ನನಗೆ ಬೇಜಾರು ಮಾಡಿಸ್ಬೇಡಿ ಅಣ್ಣ, ನೀವೆಲ್ಲ ಹಿರಿಯರು, ನಾವು ಜಾಸ್ತಿ ಮಾತಾಡ್ಬೇಕು. ಅಣ್ಣ ನಿಮ್ಮನ್ನ ಹಿಂಗೆ ಕಟ್ ಮಾಡಿ ಯಾವುದೋ ಬಿಲ್ಡಿಂಗಲ್ಲಿ ನಿಲ್ಲಿಸ್ಬಿಟ್ಟು ಶಕ್ತಿಮಾನ್ ಶಕ್ತಿಮಾನ್.
ಯಾವಾಗ ಕೊಟ್ಟಿದ್ಯಾ? ತಗೊಂಡ್
ಯಾರು ಇಲ್ಲಿ? ಯಾರು ಯಾರು ಬನ್ನಿ ಇಲ್ಲಿ. ದುಡ್ಡು ಸುಮ್ಮನೆ ಬರುತ್ತಾ? ಇದೇನಿದು ಕೊಳ್ತೋಗಿರೋದು ಕೊಟ್ಟು ಕಳ್ಸಿದ್ರಾ?
ನಂದಿಲ್ಲ ಅದು.
ಹಾ,
ನಂದಿಲ್ಲಪ್ಪ, ನಾನೆಲ್ಲಿ ಕೊತ್ತಂಬರಿ ಹಾಕಿದ?
ದುಡ್ಡು ಸುಮ್ಮನೆ ಬರುತ್ತಾ?
ಹೋ, ನಾನ್ ಕೊಟ್
ನಾವೇನ್ ಪ್ರಿಂಟ್ ಹೊಡಿತಾ ಇದ್ದೀರಾ?
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ?
ನಂದಿಲ್ಲ ಅಂತ ಹೇಳಿದಿಲ್ಲ.
ಕೊಳ್ತೋಗಿರೋದೆಲ್ಲ ಕೊಟ್ಟವ್ರೆ.
ನಂದಿಲ್ಲ ಅದು.
ಸುಮ್ಮನೆ ಇರೋಣ, ನೀವೆಲ್ಲ ಡಾನ್ಗಳಲ್ಲಿ ಕುತ್ಕೊಂಡು ಒಬ್ಬ ಸಪೋರ್ಟ್ ಮಾಡ್ತಾ ಇರೋದು.
ನಂದಿಲ್ಲ ಅಂತ ಹೇಳ್ತಾ ಯಾರು ತಗೊಂಡೋಗಿರೋದ?
ಓಯ್, ನಾನೇನು ಹುಡುಗಿನ ಓಯ್ ಅನ್ನಕ್ಕೆ?
ಹಾಕಿಲ್ಲ ಅಂತ ಹೇಳ್ತಾ
ಕೊತ್ಮೀರಿ ಎಲ್ಲಿಂದ ತಂದ? ಬೇರೆ ಕಡೆಯಿಂದ ತಂದ?
ಏಯ್, ಯಾರ ತಗೊಂಬಂದ?
ಬಾ ಇಲ್ಲಿ.
ಎಲ್ಲಿಂದ ತಗೊಂಬಂದ?
ಇರೋಣ ಒಂದ್ ನಿಮಿಷ.
ನನ್ನ ಮಗ ಅವನು.
ನಾನ್ ಹಾಕಿಲ್ಲ.
ನಿಮ್ಮ ಮಗ ಅಲ್ಲ.
ಹೋ, ನಾನ್ ಹಾಕಿಲ್ಲ ಅಂತ ನನ್ನ ಹತ್ರ ಹೇಳ್ತಾ ಇದೀಯಾ?
ಅಂತಿದ್ಯಾ ನೀನು?
ನಾನ್ ಹಾಕಿಲ್ಲ.
ನೀವೇನ್ ಎಗರ್ಲಾಡ್ತಾ ಇದ್ದೀರಾ?
ಕರೆಕ್ಟಪ್ಪ, ಕೊತ್ತಂಬರಿ ಅವ್ರು ಹಾಕಿದಾರ?
ಎದೊಳಿ ಎದೊಳಿ ಎದೊಳಿ, ಮೇಲೆ ಎದೊಳಿ, ಮೇಲೆ ಎದೊಳಿ.
ಹೋಗೋಣ ದೂರ.
ಕೊಳ್ತೋಗಿರೋದು ಎಲ್ಲ ಕೊಳ್ತೋಗಿರೋದು ಹಾಕ್ಬಿಟ್ಟು ನೀವೇನ್ ಡಾನಾ ನೀವು?
ನಾವು ಡಾನ ಅಂತ ಅಲ್ಲ, ಕೊತ್ತಂಬರಿ ಅವ್ರು ಹಾಕಿದಾರ, ಬರೀ ತರಕಾರಿ ಹಾಕಿಲ್ಲ.
ಮತ್ತೆ? ಎಗರ್ಲಾಡ್ತಾ ಇದ್ದೀರಾ? ಇದೇನಿದು?
ಓ ಸ್ವಾಮಿ,
ಇಲ್ಲಿ ನೋಡಿ, ಎಲ್ಲ ಕೊಳ್ತೋಗಿರೋದು ಹಾಕಿ ಕೊಟ್ಟು ಕಳ್ಸಿದ್ರಾ?
ಕೊತ್ತಂಬರಿ ಹಾಕಿದ್ರೆ
ಯಾವ್ದು ನಾನ್ ಹಾಕಿಲ್ಲ ಐಟಮ್.
ದುಡ್ಡೇನ್ ಪ್ರಿಂಟ್ ಹೊಡಿತಾ ಇದ್ದೀರಾ?
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ?
ನಿನ್ಗ ಹೇಳೋದು ಅರ್ಥ ಆಗುತ್ತಾ ಇಲ್ಲ? ಐಟಮ್ ನಾನು ಹಾಕಿಲ್ಲ ಅಂತೀನಿ, ಮತ್ತೆ ನನ್ನ
ದುಡ್ಡೇನ್ ಪ್ರಿಂಟ್ ಹೊಡಿತಾ ಇದ್ದೀರಾ?
ಅಲ್ಲ ಗುರು,
ಪ್ರಿಂಟ್ ಹೊಡಿತೀರಾ?
ನೀನಾಗ್ಲಿ ನಾನಾಗ್ಲಿ ಜಗಳ ಮಾಡ್ಬೋದು.
ಹಾ.
ಅವ್ರು ಕೊತ್ತಂಬರಿನ ಹಾಕಿಲ್ಲ, ಬರೀ
ಮತ್ತೆ ಬನ್ನಿ ಮೇಲೆ ಕುತ್ಕೊಳ್ಳೋಣ, ಬನ್ನಿ ಜಗಳ ಆಡೋಣ.
ಯಾವ
ಜಗಳ ಆಡಕಲ್ಲಪ್ಪ.
ಏನ್ ಕೊಳ್ತೋಗಿರೋದೆಲ್ಲ ಕೊಟ್ಟಿದ್ದೀರಾ?
ಎಲ್ಲಿ
ಕೊಳ್ತೋಗಿರೋದೆಲ್ಲ ಕೊಟ್ಟಿದ್ದೀರಾ?
ಎಲ್ಲಿ
ಕೊಳ್ತೋಗಿರೋದೆಲ್ಲ ಕೊಟ್ಟಿದ್ದೀರಾ?
ಎಲ್ಲಿ ತಗೊಂಬಂದ ಕೇಳೋಣ ಒಂದ್ ನಿಮಿಷ ಫಸ್ಟ್.
ಕೊತ್ಮೀರಿ ಬೇರೆ ಕಡೆಯಿಂದ ತಂದ, ಈ ಅಫ್ಘಾನಿಸ್ತಾನಿಂದ.
ಹಾ, ಅಲ್ಲಪ್ಪ, ಅವ್ರು ಬೇರೆ ಅಲ್ಲಪ್ಪ, ಅವ್ರು ಬೇರೆ
ಅಲ್ಲ ನಮ್ ದೇವ್ರು. ಅಲ್ಲ ನಮ್ ದೇವ್ರು.
ಅಲ್ಲಪ್ಪ, ಅವ್ರು ಬೇರೆ.
ಸ್ಟಾರ್ಟಿಂಗ್ ಹೆಂಗ್ ಅವಾಜ್ ಹಾಕಿದ್ರಲ್ಲ ನೀವು?
ನಾವು ಹಗ್ಗ ಅವಾಜ್ ಏನ್ ಹಾಕಿಲ್ಲ.
ನಾವು ಏನ್ ಅನ್ಕೊಂಡ್ಬಿಟ್ಟಿದಾರ ನಮ್ಗೆ ಹೇಳಿ? ಕೊಳ್ತೋಗಿರೋದೆಲ್ಲ ತಂದವ್ರೆ.
ಯಾರು ಕೊಟ್ಟಿದ್ರಪ್ಪ?
ಹಾಕ್ಕೊಟ್ಟು.
ಅಯ್ಯೋ, ಏ, ಬರಪ್ಪ, ಎಲ್ಲಿ ತಗೊಂಬಂದ ನೀನು?
ಕೊಳ್ತೋಗಿರೋದೆಲ್ಲ ಯಾಕೆ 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 ಯಾಕೆ
ಮಾತಾಡ್ಬೇಡ. ಯಾಕೆ ಯಾಕೆ ಯಾರ ಹತ್ರ ತಗೊಂಬಂದ?
ಯಾಕೆ?
ಇರು ಇರು, ಜಗಳದಲ್ಲ ಬೇಡ, ಜಗಳ ಏ, ನೀನ್ ಎಲ್ಲೇ ತಗೊಂಬಂದ
ನಿನ್ಗೆ ಅರ್ಥನೇ ಆಗಲ್ಲ ನಾ ಮಾತಾಡೋದು. ಯಾರ ಹತ್ರ ತಗೊಂಬಂದ ಕೇಳ.
ಇಲ್ಲಿ ನೋಡಿ, ಇದಾ
ಅವ್ರು ಟೊಮೆಟೊ ಹಾಕಿದಾರ?
ಅಷ್ಟೇ ಇದ್ದಿದಂತೆ. ಏಯ್ ತಗೊಳ್ಳೋ, ಇಪ್ಪತ್ ಇಪ್ಪತ್ತೈದು ರೂಪಾಯಿ.
ಎಲ್ಲ ತಗೊಂಬಂದ?
ಕೇಳು ಫಸ್ಟ್, ಎಲ್ಲಿ
ಅವ್ರು ಇದೆಲ್ಲ ಹಾಕಲ್ಲಪ್ಪ.
ಅವ್ನು ನಿಮ್ಮ ಮಗ, ನಿಮ್ಮ ಮಗನ ಕೇಳಪ್ಪ
ತಗೊಂಬಂದ ಕೇಳ.
ಯಾಕೆ?
ಯಾಕೆ?
ಅಜ್ಜ
ಗುರು. ಜಗಳ ಬೇಡ, ಜಗಳ ಏನು ಬೇಡ ಗುರು. ಅವ್ನು ಎಲ್ಲಿ ತಗೊಂಬಂದೇನು ಅದಕ್ಕೆ ಕೇಳಿ.
ಕೊತ್ತಂಬರಿ ಅಫ್ಘಾನಿಸ್ತಾನಿಂದ ಅಫ್ಘಾನಿಸ್ತಾನಿಂದ ತಂದವನೆ.
ಆ, ಚೆನ್ನಾಗಿಲ್ಲ. ಚೆನ್ನಾಗಿ. ಹಾ
ಟೊಮೆಟೊ ಇವ್ರ ಹತ್ರ ತಂದವನೆ. ಟೊಮೆಟೊ ಖಾಲಿ ಆಗ್ಬಿಡಿತಂತೆ.
ಹಾ.
ಟೊಮೆಟೊ ತೊಗೊಂಡು ಬಂದು ಅಲ್ಲಿ ಅವನ ಹತ್ರ ನಾಲ್ಕು ಆಹಾ ನಾಲ್ಕು ಟೊಮೆಟೊ ಐತಂತೆ.
ಅವ್ರು ಟೊಮಟನ ಹಾಕಲ್ಲ ಗುರು.
ಆ ನಾಲ್ಕು ಟೊಮೆಟೊ ಇವ್ನು ಇಲ್ಲಿ ಹಾಕವನೆ. ನೀವು ಏನು ಸ್ಟಾರ್ಟಿಂಗ್ ಅವಾಜ್ ಹಾಕಿದ್ ನೋಡಿದ್ರೆ,
ಅದೆಲ್ಲ ಇಲ್ಲ ಗುರು, ಹೇಳೋದ್ ಕಲಿ ಇಲ್ಲಿ.
ಏಯ್ ಕಾಯಿ ಸಾಂಬಾರೇ ಶ್ರವಣೇಶ್ವರ,
ಏಯ್ ಏಯ್ ಕಿದರ್ ಸೆ ಲೇಕ ರೇ,
ಏ ಇದು ನೋಡಿ ನೀವು ಇದ್ರಂತೆ ಅಲ್ಲ,
ಕಿದರ್ ಸೆ ಲೇಕ ನಾ ಇಂದನ
ಎಲ್ಲ ತಗೊಂಡ್ ನಾವು ಸುಮ್ಮನೆ ನೀನ್ ಬೇರೆ ಯಾಕೆ ಯಾಕೆ ಅಂತ ಹೇಳ್ತಾ ಇದೀಯ, ಏನಂತ ಅರ್ಥ ಆಗ್ತಾ ಇಲ್ಲ ನಿನ್ಗ.
ಯಾಕೆ ನೀವು ಹಿಂಗೆ, ನೀವೆಲ್ಲ ಯಾಕೆ ಹಿಂಗೆ? ನೀವು ಕನ್ನಡ ಮಾತಾಡಿ, ನೀವು ಕನ್ನಡ ಮಾತಾಡಿದ್ರೆ ಅರ್ಥ ಆಗುತ್ತೆ.
ಎಲ್ಲಿ ತಗೊಂಬಂದ? ನೋ, ಎಲ್ಲಿ ತಗೊಂಬಂದ ಕೇಳೋಣ ಫಸ್ಟ್.
ಯಾವ ಲ್ಯಾಂಗ್ವೇಜ್ ಇದು?
ಅಯ್ಯ
ಯಾ
ಅಲ್ಲ ಗುರು, ಅವನು ಟೊಮಟೊ ಎಲ್ಲಿ ತಗೊಂಬಂದ ಅಂತ ನಾನು ಬಂದು ನಾನು ಇದ್ದೀನಿ ಅಂತ ಹೇಳ್ತಾನಲ್ಲ.
ನೀವೇನು ಡಾನಾ? ಅವ್ರ ಸಪೋರ್ಟ್ ತಗೊಳ್ಳೋದಾ?
ಡಾನ್ ಅಲ್ಲ ಗುರು, ನೀನು ಫ್ರೆಂಡೆ ನಾನು ಫ್ರೆಂಡೆ, ಅದೆಲ್ಲ ಇಲ್ಲ.
ಫ್ರೆಂಡ್ ಅಲ್ಲ ನೀವು.
ಅವರು ಟೊಮಟೊನ ಹಾಕಲ್ಲ.
ತಗೊಳ್ಳಿ ಕಾಸು ಕೊಡಿ, ನೂರೈವತ್ತು ರೂಪಾಯಿ ಕಾಸು.
ಓ ನಮ್ದಿಲ್ಲಣ್ಣ ಇದೆ ನೋಡ, ಇದು ನೋಡ ಕವರ್ ಇದೆ.
ಹಾ ನೋಡಿ ಕವರ್ ಮ್ಯಾಚು.
ಯಾಕ
ಹಾ ನಮ್ಮ ನಮ್ಗೇನಾ ನೂರೈವತ್ತು ರೂಪಾಯಿ ಕೊಡಿ.
ಏನ್ ನೂರೈವತ್ತ?
ಸುಮ್ಮನೆ ಬರುತ್ತಾ ದುಡ್ಡು? ಪ್ರಿಂಟ್ ಹೊಡಿತಾ ಇದ್ದೀರಾ,
ನಾವು ಹೋಗೋಣ ದೂರ. ನಮ್ಮ ಅವ್ನು ಎಲ್ಲಿ ತಗೊಂಬಂದ ಕೇಳೋಣ, ಕೇಳ ಫಸ್ಟ್.
ನನಗೆ ರೈಸ್ ಮಾಡಬೇಡಿ.
ಸುಮ್ಮನೆ ನಮ್ ಬೇಜಾರು ಮಾಡಬಾರ್ದು. ಎಲ್ಲಿ ತಗೊಂಬಂದ ಕೇಳ್ಬೇಕು ನೀನು.
ಓ ಸ್ವಾಮಿ, ನಿಮ್ಮ ಹೆಸ್ರೇನು? ಅಣ್ಣ ಬಾಂಡ್. ಶ್ ಉಪೇಂದ್ರ ಅದು,
ನೋ ನನ್ನ ಮಾತು ಸುಮ್ಮನೆ ಬಿಟ್ಬಿಡೋಣ ಬೆಳಗ್ಗೆ.
ಶ್ ಉಪೇಂದ್ರ ಅದು. ಇದೆಲ್ಲ ಕೊಳ್ತೋಗಿರೋದು ನಮ್ಮ ಮಗ ಅವನು. ಏನು ಅನ್ಕೊಂಡ್ಬಿಟ್ಟಿದ್ದೀರಾ ನೀವು?
ನೋ ಎಲ್ಲಿ ತಗೊಂಬಂದ ಕೇಳೋಣ ಒಂದ್ ನಿಮಿಷ.
ಹಾ ಎಲ್ಲಿ ನಿಮ್ಮ ಹತ್ರ ಎಲ್ಲಿದ್ದಾನೋ?
ಇಲ್ಲಿಂದ.
ಹಾ ಏನಿದು?
ಯಾವಾಗ
ಯಾವಾಗ ಒಂದು ಹಾಫ್ ಅನ್ ಅವರ್ ಆಯ್ತು ಕಳಿಸಿ ಅವನಿಗೆ.
ಕ್ಯಾಮ್ರಾ ಅದು ಸಿತ್ತಾನ?
ಕ್ಯಾಮ್ರಾ ಇದೆ, ಕ್ಯಾಮ್ರಾ ಬೇಕಾ ನಿಮಗೆ?
ಚಿಲ್ಲರೆ ಕೊಡು.
ಇರೋಣ ಒಂದ್ ನಿಮಿಷ, ಮಾತಾಡ್ಬೇಡ,
ಇರೋಣ ಒಂದ್ ಸ್ವಲ್ಪ,
ಹಾ
ನಿಮಿಷ ಮಾತಾಡ್ಬೇಡ.
ಇರೋಣ ಒಂದ್ ಸ್ವಲ್ಪ.
ಹಾ ಇರಮ್ಮ, ನೀವೇನಮ್ಮ ನಮ್ಮ ಮೇಲೇನೆ ರೈಸ್ ಆಗ್ತೀರಾ? ಅಲ್ಲ ನಮ್ಮದೇವರು.
ಅಲ್ಲ
ಹಾಂ ಹೌದು ಹೌದು.
ಎಲ್ಲಿ ತಗೊಂಬಂದ ಅದು ಇದು ಮಾಡಲ್ಲ ಸುಮ್ಮನೆ ನನ್ನ ಹತ್ರ.
ನೋಡಿ ನೋಡಿ, ಇದೇ ನನ್ನ ನೋಟು. ಎಷ್ಟು ಕೊಟ್ಟು
ಕೊಡಪ್ಪ ನನ್ ಚಿಲ್ಲರೆ.
ಕೌಶಲ್ಯ? ಎಷ್ಟು ಕೊಟ್ಲಮ್ಮ ನಿನಗೆ?
ಇಪ್ಪತ್ತೈದು.
ಓ ನನ್ನ ಹೆಂಡತಿ ಕೌಶಲ್ಯ ಇಪ್ ಇಪ್ಪತ್ತು ರೂಪಾಯಿನಾ? ನೂರಿಪ್ಪತ್ತು. ಹ್ಞೂ ಯಾಕಮ್ಮ ಕೊಡು, ಕಾಸು ಕೊಡಮ್ಮ.
ಹೋ ನಮ್ಮ ಹತ್ರ ಏನೂ ಇಲ್ಲ.
ಓ ಅಣ್ಣ ಬಂಡ್, ಈ ಥರ ಎಲ್ಲ ನನಗೆ ಹಿಂಸೆ, ಈ ಥರ ಎಲ್ಲ ಹಿಂಸೆ ಕೊಡಬಾರ್ದು ದೇವ್ರಾಣೆ.
ಹೋ ನಮ್ದೆಲ್ಲ ಇಲ್ಲ. ಬಂದು ಅರ್ಧ ಗಂಟೆ ಆಗಿಲ್ಲ ನಾನು.
ಇವ್ರು ಹೈಕೋರ್ಟಾ?
ಎಲ್ಲೋ ತಗೊಂಬಂದಿದ್ದಾರೆ.
ನೀವು ಹೈಕೋರ್ಟಾ ಸುಪ್ರೀಂ ಕೋರ್ಟಾ?
ಅವನು ಅವನ ಐಟಮ್ ಎಲ್ಲೋ ಎಲ್ಲೋ ತಗೊಂಬಂದಿದ್ದ. ನನ್ನ ಹತ್ರ ಬಂದು
ಕೊಳ್ತೋಗಿರೋ ಟೊಮೆಟೊ ಎಲ್ಲ ಕೊಟ್ಟವ್ರೆ, ಯಾಕೆ ಮಾಡ್ತಿದ್ದೀರಾ ನೀವು?
ನಾನು ಹಾಕಿಲ್ಲ ಅಣ್ಣ ಐಟಮ್.
ಯಾಕೆ ಯಾಕೆ?
ಇರೋಣ ಒಂದ್ ನಿಮಿಷ ನೋಡು, ಇಲ್ಲಿ ಇರೋದು ಐಟಮ್ ಒಂದು ಐಟಮ್ನ ನನ್ನ ಗಾಡಿಯಲ್ಲಿ ಇಲ್ಲ. ನಾನು ಬಂದು ಅರ್ಧ ಗಂಟೆನ ಆಗಿಲ್ಲ ಇಲ್ಲಿ.
ಹೌದಾ, ಸರಿ ಆಯ್ತು ಬನ್ನಿ, ಕ್ಯಾಮ್ರಲ್ಲಿ ಚೆಕ್ ಮಾಡೋಣ ಬನ್ನಿ ಬನ್ನಿ. ಈ ಈ ಇಲ್ಲಿ ಇಲ್ಲೊಂದು ಕ್ಯಾಮ್ರಾ ಇದೆ, ಅದ್ರಲ್ಲಿ ಚೆಕ್ ಮಾಡೋಣ ಬನ್ನಿ, ಇಲ್ಲಿ ಬನ್ನಿ.
ಏನದು ಅರ್ಥ ಮಾಡ್ಕೊಳ್ಳೋದು? ಹ್ಞೂ ಚೆಕ್ ಮಾಡಿ. ನಾನು ಇಲ್ಲೇ ಇದೆ, ನಾನು ಎಲ್ಲಿ ಹೋಗಲ್ಲ ಸ್ವಾಮಿ.
ಮತ್ತೆ ಈ ಕ್ಯಾಮ್ರಲ್ಲಿ ಚೆಕ್ ಮಾಡೋಣ, ಬ್ಯಾಗಲ್ಲಿ ಯಾರೋ ಬ್ಯಾಗಲ್ಲಿ ಇಟ್ಟವನೆ.
ಯಾ ಕ್ಯಾಮ್ರಾ ಚೆಕ್ ಮಾಡು. ಹಾಂ ಚೆಕ್ ಮಾಡು,
ಹಾಂ ಕ್ಯಾಮ್ರಾ ಚೆಕ್ ಮಾಡು,
ಕೇಳು ಹೋಗಿ.
ಕೇಳಿ.
ನಂದಿಲ್ಲ, ನಂದಿಲ್ಲ ಅದೇ ಇಲ್ಲ ಅಣ್ಣ ನಮ್ದ.
ಇದು ನಿಂದಿಲ್ಲ ಆ ಕ್ಯಾಮ್ರಾ ನಮ್ಮದು, ನಾವು ಯೂಟ್ಯೂಬ್ ಚಾನಲ್ಲು.
ಯೂಟ್ಯೂಬ್ ಇಸ್ಕೊಂಬಂದವ್ರ ಅಂದ ಇವನ ನೋಡ್ರ ಅಂದ ಇವನ ನೋಡ್ರ.
ಪ್ರ್ಯಾಂಕ್ ಮಾಡಕ್ ಬಂದಿರೋದು.
ಅಲ್ಲ
ಸಾರಿ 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 ಬಾಣ ಕಾಮಿಡಿ ಬಾಣ
ಅಲ್ಲ, ಕಾಮಿಡಿ ಅಲ್ಲ,
ಕಾಮಿಡಿ ಅಣ್ಣ. ಎಲ್ಲೋ ತಗೊಂಡಿದ್ದು?
ಇಲ್ಲ.
ಏನಣ್ಣ ಇದು?
ನಮ್ದಲ್ಲ ಕಣಪ್ಪ.
ನಿಮ್ದೇ ನಿಮ್ದೇ.
ನಮ್ದಲ್ಲ, ನನ್ನ ಹತ್ರ ಕೊತ್ತಂಬರಿ ಸೊಪ್ಪ ಏ ಗುರು, ನನ್ನ ತಂದಿಲ್ಲ ಗುರು.
ಈ ಥರ ಎಲ್ಲ ಕೊತ್ತಂಬರಿ ಸೊಪ್ಪು ನಿಮ್ಮ ಹತ್ರ ಇಲ್ಲ, ಬೇರೆ ಕಡೆಯಿಂದ ತಂದವನೇ. ಇದೆಲ್ಲ ಟೊಮ್ಯಾಟೊ ಎಲ್ಲ ಕೊಳ್ತೋಗಿರೋ ಟೊಮ್ಯಾಟೊ ಎಲ್ಲ ಕೊಟ್ಟಿದ್ದೀರಲ್ಲ ಅಣ್ಣ.
ಏ ಎಲ್ಲಿ ತಂದ? ಯಾರು ಕೊಟ್ಟಿರೋರು?
ನೂರೈವತ್ತು ರೂಪಾಯಿ ಸುಮ್ಮನೆ ಬರುತ್ತಣ್ಣ.
ನನ್ನ ಹತ್ರ ಬಂದಿಲ್ಲ ಕಣೋ.
ಸುಮ್ಮನೆ ಇರಿ ಅಣ್ಣ. ನಾವು
ಏ ಎಲ್ಲಿ ತಂಡ? ಎಲ್ಲಿ?
ನನ್ನ ಮಗ ಅವನು.
ಯಾರು ಹೇಳ್ದಾರೋ? ಯಾರು ಹೇಳ್ದಾರೋ? ಕರ್ಕ ಬಾ, ಕ್ಯಾಮ್ರಾ ಚೆಕ್ ಮಾಡ್ತೀನಿ ಬಾ, ಕ್ಯಾಮ್ರಾ ಚೆಕ್ ಮಾಡ್ತೀನಿ ಬಾ, ಕ್ಯಾಮ್ರಾ ಚೆಕ್ ಮಾಡ್ತೀನಿ ಬಾರೋ.
ನೂರೈವತ್ತು ರೂಪಾಯಿ ಸುಮ್ಮನೆ ಬರುತ್ತಾ? ನೂರೈವತ್ತು ರೂಪಾಯಿ.
ನನ್ನ ಹತ್ರ ಬಂದಿಲ್ಲ ಅವನು.
ಹಾಂ, ಪ್ರಿಂಟು ಪ್ರಿಂಟ್ ಹೊಡಿತಿದ್ದೀರ ನಾವು ದುಡ್ಡನ್ನ.
ಏ ಗುರು, ಕ್ಯಾಮ್ರಾ ಚೆಕ್ ಮಾಡಿಸ್ತೀನಿ. ನಿಮ್ಮ ಹುಡುಗ ಬಂದಿದ್ರೆ ನೀ ಒಂಟು ಡಬಲ್ ಕೊಡ್ತೀನಿ.
ಯಾ ಈ ಈ ಚಿಕ್ಕ ಹುಡುಗನ ಮೇಲೆ ಆಣೆ ಕೇಳಿ ಬಂದಿಲ್ಲ ಅಂತ.
ಹಾಂ, ಬಂದು ಸತ್ತು ಅಲ್ವೇ?
ಪಾ ಹೋದೆ ನೀನು.
ಇಲ್ಲಿ ಕೇಳು, ಅನ್ನ ಕೊಂಡು ಸತ್ತು ಅಲ್ವೇ ಮಾತಾಡಕ್ಕೆ ಲೋಪರ್ ಕೆಲಸ ಮಾಡೋದಿಲ್ಲ.
ಹಂಗೆಲ್ಲ ಮಾಡಬೇಡಿ ಅಣ್ಣ, ಇದು ತುಂಬ ಹಿಂಸೆ ಇದು.
ಏ ನನಗೆ ಹೇಳ್ಬೇಡ ನೀನು, ನನ್ನ ಪಾಠ ಕಲ್ಸಕ್ ಬರ್ಬೇಡ ನೀನು.
ನೋಡಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಕೊಡಿ ನನಗೆ ಕಾಸು ಕೊಡಿ, ಕಾಸು ಕೊಡಿ ನೂರೈವತ್ತು ರೂಪಾಯಿ.
ನನ್ನ ಹತ್ರ ಇಲ್ಲಕ್ಕೆ ಇಲ್ಲ ಐಟಮ್. ಹಾಂ, ಯಾಕೆ
ಮತ್ತು ದುಡ್ಡು ಏನು ಪ್ರಿಂಟ್ ಹೊಡಿತಾ ಇದ್ದೀರಾ ನಾವು?
ನಾ ಪೇಂಟ್ ಹೊಡಿತಾ ಇದೀನ ನೀನು ಕೊಡೋಕ್ಕೆ?
ಅವು ಮತ್ತೆ ನಾ ಮತ್ತೆ ನಾವು ನೂರೈವತ್ತು ರೂಪಾಯಿ ಸುಮ್ಮನೆ ಬರುತ್ತಾ ಅಣ್ಣ?
ಏಯ್ ನನ್ನ ಹತ್ರ ಬಂದಿಲ್ಲ ಕಣೋ.
ಸುಮ್ಮನೆ ನನಗೆ ಬೇಜಾರು ಮಾಡಿಸ್ಬೇಡಿ ಅಣ್ಣ ನೀವು.
ಯಾ ಯಾಕೆ ಬೇಜಾರು ಯಾಕೆ ಮಾಡಬೇಕು?
ಈ ಥರ ಈ ಥರ ಎಲ್ಲ ಈ ಥರ ಎಲ್ಲ ಹಿಂಸೆ ಕೊಟ್ಟರೆ ಹಾಂ
ಏಯ್ ಇಲ್ಲಿ ಬಂದಿಲ್ಲ ನೀನು, ನಿನ್ನ ಮಗ ಬಂದಿಲ್ಲ.
ಹಾಂ ಹಾಂ ಏನು ಸತ್ಯ ಮಾಡು?
ಬಾ, ನಿನ್ನ ಮಗನಿಗೆ ಸತ್ಯ ಮಾಡು. ಏನು ಸತ್ಯ ಮಾಡೋದು ನೀನು?
ಸುಮ್ಮನೆ ನನಗೆ ಬೇಜಾರು ಮಾಡಿಸ್ಬೇಡಿ.
ಏ ನೀನು ಬೇಜಾರು ಮಾಡ್ತಾರ ನನಗೆ.
ಹಾಂ, ಈ ಈ ಈ ಕೈ ಹಿಂಗೆ ತೋರಿಸ್ಬೇಡಿ ನನಗೆ.
ನನ್ನ ಹತ್ರ ನಿಮ್ಮ ಮಗ ಬಂದೇ ಇಲ್ಲ. ಯಾಕೆ?
ಆವಡಿ ಸೋಡೋಣ ರೇ,
ಯಾರು ಯಾಕೆ
ಆವಡಿ ಸೋಡೋಣ ರೇ.
ಯಾರು ಯಾವಾಗ ಬಂದಿಲ್ಲ ನೀನು?
ನನ್ನ ಮಗ ಅವನೇನು ಹಂಗಬಾಜ್ ಆಗ್ತಿದ್ದೀರಾ ನೀವು?
ಯಾವನ್ ಬರ್ಲಿಲ್ಲ? ನಿನ್ನ ಮಗಾದ್ರೇನೋ? ನಿನ್ನ ಮಗಾದ್ರೇನೋ?
ಓ ಅಲ್ಲ, ಏನು ಹಂಗವಾಜ್ ಆಗ್ತಿದ್ದೀರಾ ಏನು ನೀವು?
ನಿನ್ನ ಮಗಾದ್ರೇನೋ? ನಿನ್ನ ಮಗಾದ್ರೇನೋ?
ಹಂಗವಾಜ್ ಆಗ್ತಿದ್ದೀರಾ ನೀವು?
ಏನ್ ಹಿಂಗ್ ನೋಡ್ತಾ ಇದೀನಿ ನಿನ್ನ?
ಅಲ್ಲ ಹಿಂಗೆ ಹಿಂಗೆ ಮತ್ತೆ ಹಿಂಗೆ ಹಿಂಗೆ ಕೆಳಗಡೆ ಹಿಂಗೆ ನೋಡಲ್ಲ ಹಿಂಗೆ.
ಹಾ ನೋಡು, ಹೆಂಗಾರ ನೋಡು.
ಕಾಸು ಕೊಡಿ ನೂರೈವತ್ತು ರೂಪಾಯಿ.
ಅಲ್ಲ ನನ್ನ ಹತ್ರ ಯಾಕೆ? ಏಯ್ ತಗ್ ಜಾಸ್ತಿ ಬಿಡ್ತೀನಿ ಹೋಗ ಸುಮ್ಮನೆ.
ನೂರೈವತ್ತು ರೂಪಾಯಿ ಸುಮ್ಮನೆ ಬರಲ್ಲ. ಇದನ್ನ ತಿನ್ನು ತಿನ್ನೋ ಅನ್ನನ ಬಿಸಾಕ್ತೀರಾ ನೀವು?
ಹಾಂ ಇನ್ನೇನು?
ನಾನು ದೇವರು ಮೇಲಿಂದ ನೋಡ್ತಾವನೆ,
ಲೇ ಸುಮ್ಮನೆ ಬೆಳಿಗ್ಗೆ ಬೆಳಿಗ್ಗೆ ನನ್ನ ತಲೆ ತಿನ್ಬೇಡ, ಹೋಯ್ತಾರ ಅಷ್ಟೇ ಹೇಳ್ತಾರ ನಿನಗೆ.
ಎಲ್ಲೋಗ್ತಾ ಇರಬೇಕು.
ಏ ಏನೀಗ ಏನೀಗ ಏನಕ್ಕೆ ಏನು ಕೊಡ್ಬೇಕು ನಿನಗೆ?
ನೂರೈವತ್ತು ರೂಪಾಯಿ ಕೊಡಿ, ಪೆಟ್ರೋಲ್ ಹಾಕೊಂಡು ಹೋಗ್ಬಿಡ್ತೀನಿ. ಎಲ್ಲಿಂದ ಬಂದಿದ್ದೀನಿ ಗೊತ್ತಾ?
ಏ ಎಲ್ಲಾರ ಬಾರೋ ನೀನು, ಎಲ್ಲಿಂದ?
ಅವೆಲ್ಲ ಮಾ ಪ್ರಕಾಶಣ್ಣ, ಮಹೇಶಣ್ಣ, ನಾಗರಾಜಣ್ಣ, ಏನು ನಿಮ್ಮ ಹೆಸರು?
ಏನು ಮಯ್ಯ ಸಣ್ಣ ಯಾವಣ್ಣ ಏನಾರ ಆಗಿರಲಿ, ನನಗೆ ಗೊತ್ತಿಲ್ಲ ನನ್ನ ಹೆಸರು.
ನೀವು ನಿಮ್ಮ ಹೆಸರೇನು? ನಾನು ನೂರೈವತ್ತು ರೂಪಾಯಿ ಬೇಕು.
ಯಾಕೆ? ಆಯಿತು ಕುಂತ್ಕೋ, ಇಲ್ಲೇ ಕುಂತ್ಕೋ.
ಎಲ್ಲಿ ಕುತ್ಕೋಬೇಕು? ಇದ್ರ ಮೇಲೆ ಕುತ್ಕೋತೀನಿ ಅಣ್ಣ.
ಹಾಂ ಕುಂತ್ಕೋ ನೋಡೋಣ.
ಸುಮ್ಮನೆ ನನಗೆ ಬೇಜಾರು ಮಾಡಿಸ್ಬೇಡಿ ಅಣ್ಣ, ನೀವೆಲ್ಲ ಹಿರಿಯರು, ನಾವು ಜಾಸ್ತಿ ಮಾತಾಡ್ಬೋದು.
ಏಯ್ ಹೋಗಲಿ, ಏಯ್ ಹೋಗ, ನಿನ್ನಂತ ಬೇಜಾರು ನೋಡಿದ್ದೀನಿ, ಹೋಗ ಹೋಗ,
ಹಾಂ, ಹೋಗೋ ಗಾಡಿ, ಹೋಗೋ ಗಾಡಿ.
ಬಿ ಪಿ ಲೈನ್ ಬೇಡ, ಹೋಗ ಹೋಗ ಹೋಗ.
ನಮಸ್ಕಾರ ಬನ್ನಿ, ನಮಸ್ಕಾರ ಬನ್ನಿ, ನಮಸ್ಕಾರ ಬನ್ನಿ. ಹೋಗೋ ಗಾಡಿನಾ?
ಏ
ಅಯ್ಯೋಯ್ಯೋ, ಇಷ್ಟೆಲ್ಲ ಕೆಟ್ಟ ಮಾತುಗಳ ಈ ಈ ಈ ಬಾಯಲ್ಲಿ, ಇಷ್ಟೊಂದು ಸ್ವೀಟ್ ತಿನ್ನೋ ಬಾಯಲ್ಲಿ.
ಏ ನನ್ನ ಹತ್ರ ಬಗ್ಗೆ ಇದೆಯಾ? ಏ ಹೋಗ ಹೋಗ, ನಿನ್ನಂತ ನಿನ್ನಂತ ಮಕ್ಕಳನ್ನ ಬೇಜಾರು ನೋಡಿದ್ರು ಹೋಗ.
ನೂರೈವತ್ತು ರೂಪಾಯಿ ಕೊಡಿ ಇವಾಗ, ನನಗೆ ಬೇಕೇ ಬೇಕು.
ಹೌದು ಕೊಡ್. ಏಯ್ ಯಾರ ಹತ್ರ ಮಾತಾಡ್ತಾ ಇದ್ದೀನಿ ನೀನು?
ಬಿ ನಿಮ್ಮ ಹತ್ರ ಮಹೇಶ್ ಅಣ್ಣ ಅಂತಾನೆ ನೀವು?
ಹೌದಾ? ಹಾಂ ಹಾಂ ಮಹೇಶ್ ಅಣ್ಣ.
ಮಹೇಶ್ ಅಣ್ಣ ಅಂತಾನೆ? ನೂರೈವತ್ತು ರೂಪಾಯಿ ಕೊಡಿ ಬೇಗ, ನನಗೆ ಟೈಮ್ ಇಲ್ಲ. ನೂರೈವತ್ತು ರೂಪಾಯಿ.
ನಾನು ಬಕ್ ಬಕ್ರಲ್ಲ ಬಕ್ರಲ್ಲ ನಾನು.
ಮತ್ತೆ ನಾವೇನು ಬಕ್ರ ಮಾಡಕ್ಕೆ ಬಂದಿದ್ದೀರಾ?
ಹಾಂ
ನಿಮ್ಗೆ ಹೆಂಗೆ ಗೊತ್ತು ನಾವು ಬಕ್ರ ಮಾಡಕ್ಕೆ ಬಂದಿದ್ದೀರಂತ?
ಹೌದು ಹೌದು.
ಹೆಂಗೆ ಗೊತ್ತಾಯ್ತು?
ಲೇ ನಿನಗೇನ ಈಗ? ನಾನು ಕೊಡಲ್ಲ ಕಣ, ಕೊಡಲ್ಲ ಕೊಡಲ್ಲ.
ಏನು ನಂದೇನು ನಿಮ್ದೇನು ಇವಾಗ? ನಿಮ್ದೇನು ಕೊಡಬೇಕು?
ಹಾಂ ನೋಡೋಣ,
ನೂರೈವತ್ತು ರೂಪಾಯಿ ಕೊಡ್ತೀರಾ ಇಲ್ಲ?
ಕೊಡಲ್ಲ.
ಯಾಕೆ ಕೊಡಲ್ಲ?
ಯಾವ ಕರ್ಸಿ ಕಸಲಿ, ಎಮ್ ಎಲ್ ಎ ಅಪ್ಪನ ಕರ್ಸು ಹೋಗು, ಯಾವಂದ್ರೆ ಕರ್ಸೋಗು.
ಎಮ್ ಎಲ್ ಎ ಕರೆಸ್ತೀನಿ, ಎಸ್ ಪಿ ಕರೆಸ್ತೀನಿ. ಹೌದಾ?
ಹೌದು ತೋರ್ಸು.
ಕ್ಯಾಮ್ರಾ ತೋರಿಸ್ಲಾ ನಾನು? ಚೆಕ್ ಮಾಡಲಾ ಇದ್ರ ನೀವು ಕೊಟ್ಟಿರೋದು?
ಹಾಂ ಚೆಕ್ ಮಾಡ, ಚೆಕ್ ಮಾಡು, ಒಂದು ಡಬಲ್ ಕೊಡ್ತೀನಿ.
ಹಾಂ ನೋಡಿ, ಆ ಕ್ಯಾಮ್ರಲ್ಲಿ, ಬ್ಯಾಗಲ್ಲಿ, ಆ ಬ್ಯಾಗಲ್ಲಿ ಕ್ಯಾಮ್ರಲ್ಲಿದೆ.
ಹಾಂ ಹಾಂ ಕುರಿ ಮಾಡಕ್ ಬಂದಿದ್ದೀನಿ ನಾನು.
ಆಯ್ತು ಕೊಟ್ಬಿಡ ನಾವು ಪಾಪ ನೂರೈವತ್ತಂತ
ಕುರಿ ಕುರಿ ಮಾಡಕ್ ಬಂದವನ ಬೆಳಿ ಬೆಳಿಗ್ಗೆ ಕುರಿ ಮಾಡಕ್ ಬಂದಿದ್ಯಾ?
ಮತ್ತೆ ಗೊತ್ತಾದ್ಮೇಲೆ ಏನಕ್ಕೆ ಸುಮ್ಮನೆ ಇದ್ದೀರಾ?
ಕ್ಯಾಮ್ರಾ ನೋಡ್ದಲ್ಲ,
ಅಣ್ಣ, ನಮ್ಮಣ್ಣ ದಯವಿಟ್ಟು ಕ್ಷಮಿಸಿ. ಇಲ್ಲಿ ನೋಡಿ ಬನ್ನಿ ಅಣ್ಣ, ಇಲ್ಲಿ ಕ್ಯಾಮ್ರಾ ಇದೆ, ಒಂದು ಹ್ಯಾಯ್ ಮಾಡಿಬಿಡಿ ಬನ್ನಿ ಅಣ್ಣ.
ಅದೇ ಗೊತ್ತಾಯ್ತು ನನಗೆ. ಹಾಂ ಬೆಳಿ ಬೆಳಿಗ್ಗೆ ನನ್ನ ತಲೆಗೆ ಹುಳ ಬಿಟ್ಟಲ್ಲ, ಅದೇ ಹೇಳೋ.
ನಿಮ್ಮನ್ನ ನಾವು ಹತ್ತು ಹದಿನೈದು ನಿಮಿಷದಿಂದ ವೇಟ್ ಮಾಡ್ತಾ ಇರೋದು
ಮಾಡಿದ್ರೆ ಅದ್ ನೋಡಿ ಒಳ್ಳೇದಕ್ಕೆ ಹೇಳಿ.
ಅಣ್ಣ.
ಹಾಯ್ ಹಾಯ್ ಹಾಯ್.
ಅಣ್ಣ ಇಲ್ಲಿ ನೋಡಿ, ತರಲೆ ನನ್ನ ಮಕ್ಳಿಗೆ ಹೇಳಿ ಅಣ್ಣ, ತರಲೆ ನನ್ನ ಮಕ್ಳ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳಿ.
ಹಂಗೆ ಹೇಳಿ, ಅವರೆಲ್ಲ ರೆಕಾರ್ಡಿಂಗ್ ಇದೆ ಅವ್ರ ಹತ್ರ.
ಹೇಳಿ ಅಣ್ಣ, ಚಾನಲ್ಗೆ ಹೇಳಿ ಹೇಳಿ, ತರಲೆ ನನ್ನ ತರಲೆ ನನ್ನ ಮಕ್ಳ ಚಾನಲ್ನ
ಅಯ್ಯೋ ರಾಮ, ತರಲೆ ನನ್ನ ಮಕ್ಕಳ ಚಾನಲ್, ತರಲೆ ನನ್ನ ಮಕ್ಕಳ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಸಬ್ಸಾರ ಅಣ್ಣ.
ಸಬ್ಸಾರ ಏನು ಹೇಳ್ತೀವಿ ಅದೆಲ್ಲ ಮಾಡ್ತೀನಿ.
ಅಣ್ಣ ಸಾರಿ ಅಣ್ಣ, ದಯವಿಟ್ಟು ಕ್ಷಮಿಸಿ.
ಲೇ
ಚೆನ್ನಾಗಿ ಮಾಡ್ತಾನೆ ಆ್ಯಕ್ಟಿಂಗು, ಚೆನ್ನಾಗಿ ಮಾಡ್ತಾನೆ.
ಮಾಡ್ತೀಕಲ್ಲ ಮಗ.
ಎಲ್ಲೋ ಏನಮ್ಮ ಇದು
ಇಲ್ಲ. ಏನದು?
ಈ ಥರ ಎಲ್ಲ ನೀವು ಇದು ಆಯ್ದಿ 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 ಕೊಳ್ತೋಗಿರೋದು ಕೊಟ್ಟು ಕಳ್ಸವ್ರೆ.
ನೋ, ಯಾರು ತಗೊಂಡ? ಯಾರ ಹತ್ರ ಹೇಳ್ತ?
ಇವ್ರು ಯಾರು? ನೀವು ಈ ಜೊತೆಲಿರೋದಾ?
ನೋ, ಯಾವಾಗ? ನೋ, ಯಾವಾಗ ಯಾವಾಗ ಇಸ್ಕೊಂಡು ಯಾರ ಹತ್ರ?
ಸುಮ್ಮ ಇರಮ್ಮ. ಎಮ್ಮ ಏನಮ್ಮ ಏನಮ್ಮ ಇದು?
ನನ್ನ ಹತ್ರ ಇಲ್ಲ.
ಅಯ್ಯಯ್ಯೋ, ಹುಳ ಬರ್ತಾ ಇದೆ.
ಟೊಮಾಟೊ ಗಿಮಾಟೊ ನನ್ನ ಹತ್ರ ಇಲ್ಲ. ನೋ, ನನ್ನ ಹತ್ರ.
ಅಯ್ಯಯ್ಯೋ, ಈ ಥರ ಎಲ್ಲ ನನ್ನ ಮಗ ಅವನು ಅವನು ಕಳ್ಸಿದ್ರೆ.
ಏ, ಯಾರ ಹತ್ರ ತಗೊಂಡ? ಏ, ಯಾವಾಗ ನನ್ನ ಹತ್ರ ಈರುಳ್ಳಿ ಇಲ್ಲ ಇದೆಯಾ?
ಏ ಈರುಳ್ಳಿ ಬಿಡಿ, ಈರುಳ್ಳಿ ಬೇರೆ ಕಡೆಯಿಂದ ತಂದ.
ಟೊಮಾಟೊ ಎಲ್ಲ ಇದೆಯಾ?
ಕೊತ್ತಿಮೀರಿ ಎಲ್ಲ ಕೊಳ್ತೋಗಿರೋದು.
ಯಾವಾಗ?
ಏ ಯಾವಾಗ ತಗೊಂಡೆ
ಏ,
ದುಡ್ಡು
ಯಾವಾಗ?
ಯಾವಾಗ ಸುಮ್ಮನೆ ಯಾವಾಗ ತಗೊಂಡಿದ್ಯಾ?
ದುಡ್ಡು ಸುಮ್ಮನೆ ಬರುತ್ತಾ?
ಯಾವಾಗ ಯಾವಾಗ ತಗೊಂಡಿದ್ಯಾ?
ದುಡ್ಡು ಸುಮ್ಮನೆ ಬರುತ್ತಾ? ನಾವು ಕಷ್ಟಪಡಬೇಕು, ನೀವು ಕಷ್ಟಪಡಬೇಕು,
ಏ, ನನ್ನ ಹತ್ರ ಇಲ್ಲ, ನಾನೇ ಇಲ್ಲ.
ಏ ಕನ್ನಡನಾ?
ಸುಮ್ಮನೆ ತಲೆ ತಿನ್ಬೇಡ.
ಕನ್ನಡ ಬರುತ್ತೇನಾ?
ಇವನು ಕಷ್ಟಪಡಬೇಕು.
ಏ, ನನ್ನ
ಲೇ ಕನ್ನಡ ಬರುತ್ತೇನಾ?
ಏ ಕಾಯಂ ಸೋಡಾ ನಾ ಶಾಯ್ಶುಣವ್ರೆ,
ಏ ಯಾರ
ಇಲ್ಲೇ
ಏ ಕಾಯಂ ಸೋಡಾ ನಾ ಶಾಯ್ಶುಣವ್ರೆ.
ಏ ಯಾರ ಏ ಯಾರ ಇದ್ದಾರ?
ಇಲ್ಲೇನಾ?
ಹಾ ಇಲ್ಲೇ.
ಹಾ.
ಯಾರಿದ್ದಾರೆ? ಏ, ನಾನಿದ್ದೀನಾ?
ನೀವು ಜೊತೆಲಿರೋದಾ?
ಏ, ಅಯ್ಯಪ್ಪ ಇಲ್ಲ, ನಾನಿಲ್ಲ.
ಏ ಇಲ್ಲ ಇಲ್ಲ, ನಾನು ಬೇರೆ, ನಾ ಕಸ್ಟಮರ್. ನಾನೇ
ಯಾವಾಗ ತಗೊಂಡಿದ್ದೆ?
ಆ ಯಪ್ಪ ಇಲ್ಲ, ನೀವು ಇಲ್ಲ.
ಒಂದ್ ಸೆಕೆಂಡ್ ಇದು. ಯಾ ಯಾವಾಗ ತಗೊಂಡ?
ನಾನು ಸೊಪ್ಪು ತಗೊಂಡ ಹೋಗಿ.
ತಗೊಳ್ಳಿ, ಕಾಸು ಕೊಡಿ ನನಗೆ. ಈ ಥರ ಎಲ್ಲ ಮಾಡಬೇಡಿ.
ಯಾವಾಗ ತಗೊಂಡಿದ್ಯಾ? ಇರಿ ಇರಿ.
ನೂರ ಐವತ್ತು ರೂಪಾಯಿ ಇದೆಲ್ಲದಕ್ಕೂ, ಇದೆಲ್ಲದಕ್ಕೂ.
ಯಾರು ನನ್ನ ಹತ್ರ ಇಲ್ಲ. ಏ, ಇವನು ಯಾರದು?
ಇದೆಲ್ಲ ಏನು?
ಏ ಅವನು ಹೇಳ್ದ.
ಇದೇನಿದು? ಇದೇನು ಇದೇನಿದು ಇದೇನು ಲೆಮೆನ್ನು?
ಏನು ನಿಂಬೆಹಣ್ಣು ನನ್ದೆ ನಮ್ದ ಅದೇ ಅದೆಲ್ಲ ನಮ್ದಾ?
ಇದು ಇದು ಲೆಮೆನ್ ನೋಡಿ. ಇದಕ್ಕೆ ಎಷ್ಟು ತೊಗೊಂಡಿದ್ದಾರೆ ಗೊತ್ತಾ?
ಏ ಇದು ಯಾ ನಿಮ್ದು ಇದು?
ಯಾವಾಗ ಯಾರ ಅಲ್ಲ, ಅದು ಯಾರನ್ನ ಕೊಡ್ತಾರ ಆತನ?
ನಾನೇನು ಮಾಟ ಮಂತ್ರ ಮಾಡಕ್ಕೆ ತೊಗೊಂಡಿದ್ದೀನಾ?
ಏ ಅಣ್ಣ ಅಕ್ಕ, ನೀ ನೀ
ಹಾ, ಇಲ್ಲ, ಏ, ಇದಿಲ್ಲ, ನಂದಿಲ್ಲ.
ಇಲ್ಲ, ನೀವು ನೀವು ಕಾಸು ಕೊಡಿ, ನೀವು ಕಾಸು ಕೊಡಿ.
ಇದೇನ್ ಕಲಾಚಾರ?
ಇದು ನಿಮ್ಮದೇ, ಕಾಸು ಕೊಡಿ.
ಓ, ಕವರ್ ಗಿವರ್ ನಂದಿಲ್ಲ.
ಕವರು ನಿಮ್ಮದೇ, ಕಾಸು ಕೊಡಿ.
ಇರಿ ಇರಿ, ಒಂದ್ ಒಂದ್ ಸೆಕೆಂಡ್ ಇರು.
ಅಲ್ಲ, ಏ ಕನ್ನಡ ಬರುತ್ತಾ?
ಅಲ್ಲ ನಮ್ದೇವ್ರು ಯಾವಡಿ ಸೋನವರ ಪೈಸಾ ಕಾಣು, ಪೈಸಾ ಸುಳ್ಳ ಶಿವರ.
ಕನ್ನಡ ಬರುತ್ತಾ? ಕನ್ನಡ ಬರುತ್ತಾ?
ಹೇ ಏ ಭಾಯ್, ಇದ್ರ ತುಂಬ ಇದ್ರ ಕಾಸು ಸುಮ್ಮನೆ ಬರುತ್ತಾ?
ಏ ಈಗ
ಇರಪ್ಪ, ಏಯ್ ಬಾಲಿ ಬರಪ್ಪ.
ಏ ಮೇಡಮ್ ಸಲಕ್ಕೆ
ಇಲ್ಲಿ ನೋಡಿ,
ಯಾರ ಕೊಟ್ರು?
ಕನ್ನಡ ಬರುತ್ತಿಲ್ಲ ವೈ?
ಯಾರು ಕೊಟ್ರು ಅವನಿಗೆ? ಕೊತ್ತಂಬರಿ ಇಲ್ಲ. ಅವನು ಹಿಂಗ ಬಂದು ಹೇಳ್ತಾನೆ, ಯಾರು ಕೊಟ್ರು?
ಏನಕ್ಕೆ ಕೊಳ್ತೋಗಿರೋದು?
ಏಯ್ ಯಪ್ಪ, ಹೆಂಗೆ ತಗೊಳ್ಳಿಲ್ಲ.
ಅಣ್ಣ ನಾನು ಕೊ ನಾವು ಕೊಡ್ಲಿಲ್ಲ ಅಣ್ಣ.
ಓ,
ದುಡ್ಡು ಸುಮ್ಮನೆ ಬರುತ್ತಾ?
ಅಣ್ಣ ನಾವು ಕೊಡ್ಲಿಲ್ಲ ಅಣ್ಣ.
ನೀವು ಯಾವ ಊರು?
ಹಾ, ನಮ್ದು ಹುಬ್ಬಳ್ಳಿ.
ಯಾವ ಊರು? ಹುಬ್ಳಿಯಲ್ಲೆಲ್ಲ ಹಿಂಗೆ ಮಾಡ್ತಾರಾ ಯಾರಾದರೂ?
ಎಲ್ಲಿ ತಗೊಂಡೆ ನೀನು? ಇಲ್ಲಿ ನಮ್ಮ ಹತ್ರ ತಗೊಳ್ಳಲ್ಲ.
ಏನೇನ ಅಣ್ಣ ಗೊತ್ತಿಲ್ಲ.
ನೀ ಯಾರ ಹತ್ರ ತಗೊಂಡ್ ಬಂದು ಇಲ್ಲಿ ತೋರ್ಸ.
ಹಾ, ಕೊಳ್ತೋಗಿರೋದೆಲ್ಲ ಕೊಟ್ಟಿದ್ದೀರಾ
ನಾನ್ ತಗೊಳ್ಳಿಲ್ಲ.
ನೋಡಿ. ಹುಳ ಬರ್ತಾ ಇದೆ ನೋಡಿ, ಹುಳ ನೋಡಿ, ಹುಳ ಬರ್ತಾ ಇದೆ ನೋಡಿ, ಹುಳ ನೋಡಿ, ಹುಳ ಬರ್ತಾ ಇದೆ ನೋಡಿ, ಹುಳ
ಇಲ್ಲ ಇಲ್ಲ,
ನನ್ನ ಮುಖದಲ್ಲಿ ಹಾಕ್ತೀರಾ ನೀವು? ತಗೊಳ್ಳಿ.
ಹುಳ ಬರ್ತಾ ಇದೆ. ಹುಬ್ಳಿ ಅಣ್ಣ, ಹುಳ ಬರ್ತಾ ಇದೆ.
ನಾವು ಮಾಡೋ ಅಂಗಡಿ ನಮ್ದಲ್ಲ ಅದು.
ನಾನು ಕೊಟ್ಟಿಲ್ಲ. ಇವ ಎಲ್ಲಿ ತಗೊಂಡನೋ?
ಮತ್ತೆ ನೀವು ಯಾಕೆ ಇವ್ರ ಅಂಗಡಿ ಇಲ್ಲ ಅಂತೆ?
ಅವನು ಇಲ್ಲ, ಯಾನಿಲ್ಲ. ಯಾರ ಹತ್ರ ತಗೊಂಡ ತೋರ್ತೀನಿ ಬೇಡ.
ತಗೊಳ್ಳಿ ನೋಡಿ, ಹುಳ ಬರ್ತಾ ಇದೆ.
ನಮ್ಮ ಹತ್ರ ತಗೊಳ್ಳಲ್ಲ, ಕುಡಿದು ಹೊಡಿಬೇಡ ಸುಮ್ಮನೆ.
ಹಿಂಗೆಲ್ಲ ಮಾಡ್ತಾರಾ?
ನಾನು ಹತ್ರ ಇಪ್ಪತ್ತು ರೂಪಾಯಿಗೆ ಮೂರಣ್ಣ ಅದು.
ಇಲ್ಲ
ಇವನು ಇಲ್ಲ, ನಾನು ಕೊಟ್ಟಿಲ್ಲ. ಎಲ್ಲಿ ತಗೊಂಡು ಇಲ್ಲಿ ಒಂದು ತೋರ್ಸಾರ?
ಕೊಡಿ.
ಅವನ ಮಗ ಹೇಳ್ತಾನಲ್ಲ, ಇದು ಇಲ್ಲೇ ತಗೊಂತ ಅವ್ನು ಹೇಳ್ತಿದ್ದಾನೆ ಅವ್ನು ಪಾಪ.
ಏನಣ್ಣ ಕೊತ್ತಂಬರಿಯಾ?
ಏ ಇದಷ್ಟು
ಸುಮ್ಮನೆ ನಾನು ತಗೊಳ್ಳಲ್ಲ.
ಅವಡಿ ಸವಡಿ ನವಡಿ ಅವಡಿ ಅವಡಿ ಸವಡಿ ನವಡಿ ಅವಡಿ ಅವಡಿ ಸವಡಿ ನವಡಿ ಅವಡಿ.
ಕಬ್ಲೇಕಾಯಿ.
ಅವನು ಇದೆಲ್ಲ ನಮ್ಮ ಹತ್ರ ಯಾರು ತಗೊಳ್ಳಲ್ಲ. ನಮ್ಮ ಹತ್ರ ಒಂದು ಎಲ್ಲಿ ಒಂದು ತಗೊಂಡ ಎಲ್ಲಿ ಒಂದು ಹೇಳ್ತಾನ ಅವನು.
ಶಾಂತಿ ಶಾಂತಿ ಮನೇಲಿದೆ.
ನಾ ಹೇಳ್ತೀನಿ, ನಮ್ಮ ಹತ್ರ ಈಸ್ಕೊಳ್ಳಲ್ಲ.
ಇಲ್ಲ ಇಲ್ಲ ಇಲ್ಲ, ತಗೊಳ್ಳಿ.
ಏನ ಹತ್ರ ಇಲ್ಲ, ನಾನು ಕೊಟ್ಟಿಲ್ಲ.
ನೂರ ಐವತ್ತು ರೂಪಾಯಿ, ನೂರ ಐವತ್ತು ರೂಪಾಯಿ.
ಯಾ ನನ್ಗೆ ಗೊತ್ತಿಲ್ಲ.
ಅಯ್ಯೋ, ಕೆಟ್ಟ ಕೆಟ್ಟದಾಗೆಲ್ಲ ಬೈತಾರ.
ನಾನ್ ತಗೊಂಡಿಲ್ಲ, ನಾನ್ ಕೊಟ್ಟಿಲ್ಲ.
ನೂರ ಐವತ್ತು ರೂಪಾಯಿ
ಏ, ನನ್ನ ಹತ್ರ ಇಲ್ಲ, ನನಗೆ ಗೊತ್ತಿಲ್ಲ ಇದೆಲ್ಲ, ನಾನು ಕೊಡಲ್ಲ.
ಅಣ್ಣ.
ಯಾ
ನಿಮ್ಮನ್ನ ಹಿಂಗೆ ಕಟ್ ಮಾಡಿ ಯಾವುದೋ ಬಿಲ್ಡಿಂಗಲ್ಲಿ ನಿಲ್ಸ್ಬಿಟ್ಟು ಶಕ್ತಿಮಾನ್
ಎಲ್ಲಿ ತಗೊಂಡ ನಾನು?
ಏಯ್ ಯಾವಾಗ ಕೊಟ್ಟಿದ್ಯಾ?
ಶಕ್ತಿಮಾನ್ ಮಗ, ನನ್ನ ಮಗ ಅವನು.
ತಗೊಂಡಿದ್ಯಾ? ಯಾರ ಹತ್ರ ತಗೊಂಡು? ಇಲ್ಲ ಇಲ್ಲ ಗೊತ್ತು ಯಾರ ಇರಪ್ಪ ಒಡೆಗಳ ಯಾರ ಹತ್ರ ತಗೊಂಡು ಹಾಕು.
ನೀವು ಒಡೆಗೆ ಬರ್ತಿದ್ದೀರಾ? ಕೋರ್ಟಿಗೆ ಕೇಸ್ ಹಾಕ್ತೀನಿ ನಾನು.
ಇರು ಇರು ಅವನಿಗೆ ಯಾರಪ್ಪ ತಗೊಂಡು? ಎಲ್ಲಿ ಎಲ್ಲಿ ತಗೊಂಡು ಹೇಳು ಹೇಳು ಇಲ್ಲಿ ನಿಧಾನಮ್ಮ ಹೇಳು, ಎಲ್ಲಿ ತಗೊಂಡು ಹೇಳು?
ಈ ಕಡೆ ಬರ.
ಇಲ್ಲಿ.
ಇಲ್ಲಿ
ಯಾವಾಗ ಯಾವಾಗ?
ಹದಿನೈದು ನಿಮಿಷ ಆಯ್ತು ಕಳಿಸಿ ಅವನಿಗೆ.
ಹಾಂ ನಾನು ಕೊಟ್ಟಿಲ್ಲ, ನಾನಿಲ್ಲ ನಾನು ಇಲ್ಲ ಇವನಿಲ್ಲ, ಯಾರು ಕೊಡ್ತಾರೋ ಗೊತ್ತಿಲ್ಲ, ಸುಮ್ಮನೆ ಹೇಳ್ಬೇಡ.
ಕೊಳ್ತೋಗಿರೋದೆಲ್ಲ ಕೊಡ್ತೀರಾ?
ಇದೆಲ್ಲ ನಾನು ನನಗೆ ಗೊತ್ತಿಲ್ಲ, ನಾನು ಕೊಡಲ್ಲ.
ಹದಿನೈದು ರೂಪಾಯಿ ಕೊಡಿ ಬೇಗ.
ನಾನು ಕೊಡ್ತೀನ ಕಾಸು ನಿಮ್ಗೆ ನೂರು ರೂಪಾಯಿ ಕೊಡ್ತೀನಿ, ನೂರು ರೂಪಾಯಿ ಕೊಡ್ತೀನಿ.
ಕೊಡ್ತೀರಾ?
ನಾನು ಕೊಟ್ಟಿದ್ದೆ ಆಗ ನಾನು ಬೆಳಗ್ಗೆಯಿಂದ ಇಲ್ಲಿ.
ಕ್ಯಾಮ್ರಲ್ಲಿ ಚೆಕ್ ಮಾಡಲಾ?
ಹಾಂ ಹಾಂ ಮಾಡು ಮಾಡು ಮಾಡ್ಕೊಂಡು ಬಾ.
ಕ್ಯಾಮ್ರಲ್ಲಿ ಚೆಕ್ ಮಾಡಲಾ? ಈ ಬಿಲ್ಡಿಂಗಲ್ಲಿ ಕ್ಯಾಮ್ರಾ ಇದೆಯಲ್ಲ ಅಣ್ಣ, ಶಕ್ತಿಮಾನ್ ಅಣ್ಣ ಬನ್ನಿ ಈ ಕಡೆ.
ಹಾಂ ಹೋಗಿ ಮಾಡ್ಕೊಂಡು ಬಾ.
ಈ ಕಟ್ಟಿ ಕಟ್ತಾ ಇರೋ ಬಿಲ್ಡಿಂಗ್ ಮೇಲೆ ನಿನ್ನ ನಿಲ್ಲಿಸ್ಬಿಡ್ತೀನಿ.
ಅದು ಬೇಡ, ಅತ್ಲಾಗಿದೆ ಬಿಲ್ಡಿಂಗ್.
ಬಿಡ್ತೀನಿ.
ಅದು ಬೇಡ, ಅತ್ಲಾಗಿದೆ ಬಿಲ್ಡಿಂಗ್.
ನಾನು ಕೊಟ್ಟಿಲ್ಲ, ಅವನು ಕೊಟ್ಟಿಲ್ಲ.
ಇವರು ಕೊಟ್ಟಿಲ್ಲ, ಅವರು ಕೊಟ್ಟಿಲ್ಲ, ನಾವು ಕೊಟ್ಟಿಲ್ಲ. ಅಲ್ಲಿ ಕ್ಯಾಮ್ರಲ್ಲಿ ಚೆಕ್ ಮಾಡ್ತೀನಿ ಬ.
ನೋ ಈ ಥರ ನಾನು ಕಾಸು ಮೋಸ ಮಾಡಲ್ಲ.
ಈಗ ಆ ಬ್ಯಾಗಲ್ಲಿ ಚೆಕ್ ಮಾಡ್ತೀನಿ ನೋಡಿ.
ಹೋಗಿ ಮಾಡಿ ಹೋಗು ಮಾಡ್ಕೊಂಡು.
ಬ್ಯಾಗಲ್ಲಿ ಬ್ಯಾಗಲ್ಲಿ ಏನಿದೆ?
ಹಾಂ ಹಾಂ ಇವ್ರಿಗೆ ಬಾ.
ಬ್ಯಾಗಲ್ಲಿ ಏನಿದೆ?
ಯಾವ ಬ್ಯಾಗ್ಲ ಯಾವ ಬ್ಯಾಗ್ಲ ನೀ ಥರ ಎಣ್ಣೆ ಹೊಡೆಯಲ್ಲ ನಾನು.
ಯಾವ ಬ್ಯಾಗಲ್ಲಿ ಏನಿದೆ? ಬ್ಯಾಗಲ್ಲಿ
ಎಣ್ಣೆ ಹೊಡೆದು ಬಿಟ್ಟು ಕೇಳಲ್ಲ. ಯಾರು ತಗೊಂಡು ಬಂದು ಯಾರು ಕೇಳ್ತೀಯ ಅದೆಲ್ಲ?
ಆ ಬ್ಯಾಗಲ್ಲಿ ಏನಿ ಅಲ್ಲಿ ಬ್ಯಾಗಲ್ಲಿ ಏನಿದೆ ಅಮ್ಮ?
ಹಾಂ ಅಲ್ಲ, ಯಾರು ತಗೊಂಡು ಬಂದು ಯಾರು ಕೇಳ್ತೀಯ ನೀನು?
ಬ್ಯಾಗಲ್ಲಿ ಕ್ಯಾಮ್ರಾ ಇದೆ.
ಹಾಂ ಹೋಗಿ ನೋಡ್ಕೊಂಡು ಬಾ, ಹೋಗು ಹೋಗು. ಓ ಏನು ಡೈಲಾಗ್?
ಇದು ಯು ಅಮ್ಮ ಅಮ್ಮ ಇದು ಯೂಟ್ಯೂಬ್ ಚಾನಲ್ಲು
ನಾನೇನು ಹೇಳ್ತೀನಿ, ನಾನು ಕೊಡಲ್ಲ, ಸುಮ್ಮನೆ ತಲೆ ತಿನ್ಬೇಡ. ನಾನು ಕೊಡಲ್ಲ ಇದು, ನಾನು ಬೆಳಗ್ಗೆ ಇಲ್ಲೇ ಇದ್ದೀನಿ.
ಅಮ್ಮ. ಇದು ನೀವು ಕೊಟ್ ಇದು ನೀವು ಕೊಟ್ಟಿಲ್ಲ. ಇದು ಇಲ್ಲಿ ನೋಡಿ, ಇದು ಇದು ಫಿಲಮು ಫಿಲಮು ಇಲ್ಲಿ ನೋಡಿ ಅಮ್ಮ, ಫಿಲಮ್ ಇದು
ಹಾಂ ನೋಡಿ, ಹಾಂ ನೋಡಿ ನೋಡಿ,
ಫಿಲಮ್ ನೋಡು ಅಮ್ಮ.
ಹಾಂ ನೋಡಿ
ಇಲ್ಲಿ ನೋಡಿ, ಈಗ ನೀವು ಮೊಬೈಲ್ ಮೊಬೈಲ್ ನೋಡ್ತೀರಲ್ವಾ? ಮೊಬೈಲಲ್ಲಿ ರೀಲ್ಸ್ ಬರುತ್ತೆ ಗೊತ್ತಾ?
ಪಾ, ನಾನು ಕೊಡಲ್ಲ, ಸುಮ್ಮನೆ ತಲೆ ತಿನ್ಬೇಡ, ನನ್ಗೆ ಟೆನ್ಷನ್ ಆಗಿದೆ.
ಇದು ನಾವು ಕಾಮಿಡಿ ಮಾಡಿದ್ದು, ಇದು ನಾವು ಕಾಮಿಡಿ ಮಾಡಿದ್ದು.
ನಾನು ಕೊಟ್ಟಿಲ್ಲ, ನಾನು ನಾನು ಕೊಟ್ಟಿಲ್ಲ. ಕಾಮಂಡಿ ಮಾಡಿ ಯಾವ್ದನ ಮಾಡು, ಸುಮ್ಮನೆ ತಲೆ
ದಯವಿಟ್ಟು ಕ್ಷಮಿಸಿ ಅಮ್ಮ. ನಮ್ಮಮ್ಮ ನನ್ ಕೈ ಕೊಡ್ಬೇಕು, ನಿನ್ ನಿನ್ ಮಗ ಅಂದ್ಬಿಟ್ಟು ಕೈ ಕೊಡ್ಬೇಕು ಪ್ರೀತಿಯಿಂದ.
ನಾ ಆ ಥರ ಮಾಡಲ್ಲ ನಾನು.
ನೀನ್ ಮಾಡಿಲ್ಲಮ್ಮ, ಇದು ನಾವು ಎಲ್ಲಿಂದನೋ ತಂದಿರೋದು. ಇದು ಯಾಕೆ ಕೊಡಲ್ಲ? ಯಾ ಯಾಕೆ ಕೊಡಲ್ಲ ನೀನ್? ನೀ ಕೊಟ್ಟಿಲ್ಲ ನಾವು ಹೋಗಲ್ಲ. ಏ ಕುತ್ಕೊಳ್ಳ ಬರ.
ಏನೋ ಕಾಮಂಡಿ
ಅಮ್ಮ ಒಂದು ಹಾಯ್ ಮಾಡಿ ಅಮ್ಮ. ಇಲ್ಲಿ ನೋಡಿ ಅಮ್ಮ, ಒಂದು ಹಾಯ್ ಮಾಡಿ, ಹಿಂಗೆ ಹಾಯ್ ಅನ್ನಿ.
ಫಾಲೋ ಮಾಡಿ ಅನ್ನೆ, ಫಾಲೋ ಮಾಡಿ ಅನ್ನೆ.
ನಾವು ತಮಾಷೆ ಮಾಡಿದ್ದು. ಹಾಂ ನಮ್ಮ ಅಣ್ಣ ಇಲ್ಲಿ ಇಲ್ಲಿ ನೋಡಿ ಅಣ್ಣ, ನಮ್ಮ ಯೂಟ್ಯೂಬ್ ಚಾನಲ್ ಇದೆ. ಹಾಂ ಸಬ್ ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳಿ ಹೇಳಿ ತರಲೆ ನನ್ನ ಮಕ್ಳ ಚಾನಲ್ನ ಹೇಳಿ ಸಬ್ಸ್ಕ್ರೈಬ್ ಮಾಡಿ.
ಹಾಂ, ತರಲೆ ಮಕ್ಕಳ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಏನು ಮಾಡಿ?
Sir subscribe.